ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Camera Kannu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಫಲಾಫಲ್. ಇದು ಮಿಡಲ್ ಈಸ್ಟ್ ಕಂಟ್ರೀಸಲ್ಲಿ ತುಂಬ ಫೇಮಸ್ ಆಗಿರೋ ಸ್ನ್ಯಾಕ್. ಸೊ ಈ ಸ್ನ್ಯಾಕ್ ರೆಸಿಪಿನ ಹೇಗೆ ಮಾಡೋದು, ಮಾಡೋ ವಿಧಾನನ ನೋಡೋಣ ಬನ್ನಿ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್. 1 ಕಪ್ ಕಾಬೂಲ್ ಕಡಲೆಕಾಳು, ಇದನ್ನು 8 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿ ತೆಗೆದಿಟ್ಕೊಳ್ಳಿ. 1 ಕಪ್ ಈರುಳ್ಳಿ, ಅರ್ಧ ಕಪ್ ಕಡಲೆ ಹಿಟ್ಟು, ಬೆಳ್ಳುಳ್ಳಿ 2 ಎಸಳು, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಮೆಣಸಿನ ಪುಡಿ, 1 ಚಿಟಿಕೆಯಷ್ಟು ಸೋಡಾ, ಅರ್ಧ ಹೋಳು ನಿಂಬೆಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನು ಮಾಡೋ ವಿಧಾನ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ 8 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿರೋ ಅಂತಹ ಕಾಬೂಲ್ ಕಡಲೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ. ನಿಮಗೆ ಜಾಸ್ತಿ ಬೇಕು ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಿಂಡೀರಿ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತರಿ ತರಿಯಾಗಿ ರುಬ್ಕೊಳ್ಳಿ. ಇದು ನುಣ್ಣಗೆ ರುಬ್ಬೋದು ಬೇಡ, ತರಿ ತರಿಯಾಗಿರಲಿ. ರುಬ್ಬಿ ಆದಮೇಲೆ ಕಡಲೆ ಹಿಟ್ಟನ್ನು ಹಾಕಿ, ಇದು ಬೈಂಡಿಂಗೋಸ್ಕರ. ಆಮೇಲೆ ಚಿಟಿಕೆಯಷ್ಟು ಸೋಡಾ ಹಾಕಿ ನೀಟಾಗಿ ಕಲಸಿ. ಕಲಸಿಟ್ಟಿರೋ ಹಿಟ್ಟಿಂದ ಎರಡು ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೌಂಡ್ ಶೇಪ್ಸ್ನ ಮಾಡಿಟ್ಕೊಳ್ಳಿ. ನಂತರ ಕಾದಿರೋ ಎಣ್ಣೆಯಲ್ಲಿ ರೆಡಿ ಮಾಡಿಟ್ಕೊಂಡಿರೋ ಫಲಾಫಲ್ನ ಹಾಕಿ ಫ್ರೈ ಮಾಡಿದ್ರೆ ನಮಗೆ ಕ್ರಿಸ್ಪಿ ಆಗಿರೋ ಫಲಾಫಲ್ ರೆಡಿ ಆಗುತ್ತೆ. ಫಲಾಫಲ್ನ ಸಾಮಾನ್ಯವಾಗಿ ಹಮ್ಮಸ್ ಜೊತೆನೇ ಎಲ್ಲರೂ ಕೊಡ್ತಾರೆ, ಬಟ್ ನಾನು ಹಮ್ಮಸ್ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಬೇಕು ಅಂದರೆ ಟೊಮೆಟೊ ಕೆಚಪ್ ಅಥವಾ ಕಾಯಿ ಚಟ್ನಿ ಜೊತೆಗೆ ಸವಿಯೋದಕ್ಕೆ ಕೂಡ ಇದು ಚೆನ್ನಾಗಿರುತ್ತೆ. ಎಲ್ಲರೂ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದೇ ಥರ ರೆಸಿಪೀಸ್ಗೆ Camera Kannu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.